Hi hello friends, welcome to Vaishnavi Kitchen Vlogs. Friends, ನನ್ನ ಇವತ್ತಿನ ವಿಷಯ ಬಂದು ಏನಪ್ಪ ಅಂತ ಹೇಳಿದರೆ ಮಕ್ಕಳ ಕೈಯಲ್ಲಿ ಸಸಿಗಳನ್ನ ಬೆಳೆಸೋದು. ಈ ಇವಾಗ ರಜೆ ಟೈಮ್ ಇರೋದ್ರಿಂದ ಅವರಿಗೆ ಈ ಥರ ಎಲ್ಲ ಮಾಡಿಸಿದ್ರೆ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಏನಂತ ಹೇಳಿದರೆ ಯಾವ ಥರನ ನಾವು ಗಿಡಗಳನ್ನು ಹಚ್ಬೋದು, ಸೀಡ್ಸನ್ನು ಹಾಕಿ ಅಂತಲೂ ಕೂಡ ಅವರಿಗೆ ಮನದಟ್ಟಾಗುತ್ತೆ. ಮತ್ತು ಈ ಟೈಮಿಗೆ ರಜೆ ಟೈಮಲ್ಲಿ ಅವ್ರಿಗೆ ಈ ಥರ ಎಲ್ಲ ಆ್ಯಕ್ಟಿವಿಟಿ ಮಾಡಿಸಿದ್ರೆ ಮೊಬೈಲು ಟಿ ವಿಯಿಂದ ಅಡಿಕ್ಟ್ ಆಗೋದು ಕಡಿಮೆ ಮಾಡಿ ಈ ಥರದ್ರಲ್ಲಿ ಇಂಟ್ರೆಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅವ್ರ ಸ್ಕೂಲಲ್ಲಿ ಇದು ಒಂದು ಆ್ಯಕ್ಟಿವಿಟಿ ಆಗಿತ್ತು, ಪ್ರಾಕ್ಟಿಕಲ್ ಆ್ಯಕ್ಟಿವಿಟಿ ಇ ವಿ ಎಸ್ದು. ಅದಕ್ಕೋಸ್ಕರ ನಾನು ನಿಮಗೆಲ್ಲರಿಗೂ ಯೂಸ್ ಆಗಲಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ ನೋಡ್ರಿ. ಒಂದು ಸ್ವಲ್ಪ ಒಂದು ಪಾಟಲ್ಲಿ, ಚಿಕ್ಕ ಪಾಟಲ್ಲಿ ಮಣ್ಣನ್ನು ಹಾಕಿ ಮಣ್ಣನ್ನು ತುಂಬಿಸಿ ಮತ್ತು ಯಾವುದಾದ್ರೂ ಒಂದು ಸೀಡ್ಸನ್ನು ಹಾಕ್ ಹಾಕ್ಬೋದು. ನಾವಿಲ್ಲಿ ಗೋಧಿಯನ್ನು ಹಾಕ್ಸಿದ್ದೀನಿ ನನ್ನ ಮಗಳ ಕೈಯಿಂದ. ಆಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಕಬೇಕು. ಹಾಕಿ ಇದನ್ನು ಒಂದಿನದವರೆಗೂ ಇದನ್ನ ಮುಚ್ಚಿಟ್ಬಿಡ್ಬೇಕು. ನೋಡ್ರಿ, ಇಲ್ಲಿ ಸೆಕೆಂಡ್ ಡೇ ನೋಡ್ತಾ ಇರೋದು ನೀವು ಯಾವ ಥರ ಬಂದಿದೆ ಅಂತ ಹೇಳಿ. ಜಸ್ಟ್ ಇದು ಥರ್ಡ್ ಡೇ. ಇಷ್ಟು ಬೇಗ ಬರುತ್ತೆ ಅಂತ ಹೇಳಿದರೆ ಸ ಕೆಲವೊಂದು ಸೀಡ್ಸನ್ನು ಹಾಕಿದರೆ ಬೇಗ ಬೆಳೆಯುತ್ತೆ. ಯಾವ್ದ್ಯಾವ್ದು ಅಂತ ಹೇಳಿದರೆ ಗೋಧಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಶೇಂಗಾ, ಕಡಲೆ ಈ ಥರದ್ದೆಲ್ಲ ಹಾಕಿದರೆ ಬೇಗನೆ ಬೆಳೆಯುತ್ತೆ. ಮಕ್ಕಳಿಗೂ ಕೂಡ ಬೇಗನೆ ನೋಡೋಕ್ಕೆ ಸಿಗುತ್ತೆ. ನೋಡಿ, ನನ್ನ ಮಗಳಂತೂ ಈ ಈ ಸಸಿಗಳನ್ನ ನೋಡಿ ತುಂಬ ಅಂದರೆ ತುಂಬ ಖುಷಿಯಾದ್ಲು. ನೀವು ಕೂಡ ಇದೇ ಥರ ಮಕ್ಕಳ ಕೈಯಿಂದ ಮಾಡಿಸಿ ಅವ್ರಿಗೂ ಕೂಡ ಈ ಥರ ಎಲ್ಲ ಮಾಡಿದರೆ ಯಾವ ಥರ ಬೆಳೆಯುತ್ತೆ ಏನಂತ ಹೇಳಿ ಇಂಟ್ರೆಸ್ಟ್ ಬರುತ್ತೆ. ಮತ್ತು ದಿನ ದಿನ ಸ್ವಲ್ಪ ನೀರನ್ನು ಹಾಕಿ ಆದಷ್ಟು ಬಿಸಿಲಲ್ಲೇಡಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ದಿನ ದಿನಕ್ಕೂ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ thank you.